ಈ ಸರ್ಕಾರ ಪಾಕಿಸ್ತಾನದ ಒಂದು ಸರ್ಕಾರ ಆಗಿದೆ. ಇದು ನಮ್ಮ ಸರ್ಕಾರ ಅಲ್ಲ.
ಪಾಕಿಸ್ತಾನ ಸರ್ಕಾರ, ಪಾಕಿಸ್ತಾನ ಸರ್ಕಾರ.
ಇದು ಭಾರತದಲ್ಲಿರುವಂಥ ಕರ್ನಾಟಕ ಸರ್ಕಾರ ಅಲ್ಲ, ಇದು ಪಾಕಿಸ್ತಾನದ ಒಂದು ರಾಜ್ಯದ ಸರ್ಕಾರನಂಗೆ ಸಿದ್ದರಾಮಯ್ಯನವರು ನಡೀತಾ ಇದ್ದಾರೆ. ಇದರಿಂದ ಇಡೀ ರಾಜ್ಯದಲ್ಲಿ ಅಲ್ಲ, ದೇಶದಲ್ಲಿ ಇವತ್ತು ಹಿಂದೂಗಳು ನಮ್ಮ ಸನಾತನ ಧರ್ಮ ಉಳಿಬೇಕು, ಲವ್ ಜಿಹಾದನ್ನು ಅಂತ್ಯ ಕಾಣಿಸ್ಬೇಕು. ಹಿಂದೂ ಹೆಣ್ಮಕ್ಳ ಮೇಲೆ ಇವತ್ತೇನು ಲವ್ ಜಿಹಾದ್ ಅನ್ನುವಂತಹ ಒಂದು ವ್ಯವಸ್ಥಿತವಾಗಿ ಸಂಚು ದೇಶದಲ್ಲಿ ನಡೆದಿದೆ. ಅದಕ್ಕೆ ನಾವು ಹೇಳ್ತಾ ಇದ್ದಿದ್ದು CBI ಕೊಡಿ, COD ಕೊಟ್ಟರೆ ಏನು COD ಏನು ಮಾಡ್ತಾರೆ? ಇದೇ ಅಧಿಕಾರಿಗಳು ಇರ್ತಾರೆ, ಇವ್ರಿಗೆ ಹೇಳ್ತಾರೆ CM ಏನೂ ಇಲ್ಲಪ್ಪ, ಅದು ಏನೂ ಸಂಬಂಧ ಇಲ್ಲ, ಅದು ಮುಗಿಸ್.
BJPದವ್ರು ಎಷ್ಟು ಅವ್ರ ಅಧಿಕಾರ ಅವಧಿಯಲ್ಲಿ ಎಷ್ಟು CBI ಕೊಟ್ಟಿದ್ದಾರೆ, ನಾವೇ ಕೊಡ್ಬೇಕು ಅಂತ ಕ್ವಶನ್ ಮಾಡ್ತಾರೆ CM Siddaramaiah.
ಈ BJP ಸರ್ಕಾರ NIA ಕೊಟ್ಟಿವಿ ನಾವು ನೇರವಾಗಿ.
ಹ್ಮ್
KG ಹಳ್ಳಿಯಲ್ಲಿ ಆದಂಥದ್ದು ಇವರು ಎಲ್ಲ ನಮ್ಮ ಸರ್ಕಾರ ಇಲ್ಲಿದ್ದರು ಅದನ್ನು ನಾನೇ ವಿಧಾನಸಭೆಯಲ್ಲಿ ಬೊಮ್ಮಾಯಿಗೆ ಬೈದಿದ್ದೀನಿ.
ಹ್ಮ್ ಹ್ಮ್
ಎದಕ್ಕೆ ಹೋಮ್ ಮಿನಿಸ್ಟರ್ ಆಗೈತೆ ಕೇಳಿ ನಾನು, ಇದೇ bommai ಕೇಳಿ, ಇದೇ ಆಡಗ ಜ್ಞಾನ ಅಂದ್ರೆ ಹೇಳಿ ನಾನು.
ಏನಾಯ್ತು? ಹ್ಮ್ ಹ್ಮ್ ಹ್ಮ್
ಸುಮ್ಮ ಆಗ್ಲಿಕ್ಕಂದ್ರೆ ಬಿಟ್ಟು ಹೋಗಪ್ಪ, ನೀನು ಯಾವ್ದು ಕಂದಾಯ, ಗ್ರಾಮೀಣಾಭಿವೃದ್ಧಿ, ಅರಣ್ಯ ಪರಣ್ಯ ತಗೋ, ಈ ಬರೀ ಕಠಿಣ ಕ್ರಮ ತಗೋತಿ.
ಹ್ಮ್
ಏನು ಕಠಿಣ? ನಾವು ಹಂಗೆ ದಮ್ ಐತೆ ಅಂದ್ರೆ ಕಾಂಗ್ರೆಸ್ನವ್ರು ಯಾರು ಮಾತಾಡ್ಬೇಕೀಗ?
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸಂತೋಷ್ ಲಾಡ್ ಮಾತಾಡ್ಬೇಕು. ಇವತ್ತು ಖರ್ಗೆ ಹೋಗಿ ಯಾದಗಿರಿನಾಗ ದಲಿತರ ಹತ್ಯೆ ಆಗೈತೆ ಹಿಡ್ಕೊಂಡು ಅವ ಯಾವ ಸಿಗ್ತಾನ ಅವ್ನು ಗುಂಡಿಗೆ ಗುಂಡಿಗೆ ಕೊಲ್ತೀನಿ ಅಂತ ಹೇಳಲಿಕ್ಕೆ ಆಗ್ತದೆ.
ಹ್ಮ್.